ವೀಕ್ಷಕರ, ದಿನಾಂಕ ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿ ಒಳ ಮೀಸಲಾತಿ ಕ್ರಾಂತಿಕಾರಿ ರಥಯಾತ್ರೆ ಆಗಮಿಸಿದ್ದು, ರಥಯಾತ್ರೆಯನ್ನು ಅದ್ದೂರಿಯಾಗಿ ಸ್ವಾಗತಿಸಿದರು. ಈ ಕ್ರಾಂತಿಕಾರಿ ರಥಯಾತ್ರೆ ನಾಣಿಕೆರೆ ವೃತ್ತಕ್ಕೆ ಆಗಮಿಸಿದಾಗ ಸ್ಥಳೀಯ ಮುಖಂಡರಾದ L Kumar, M Durgappa, Thimmaraj, L Parashuram, L Chandrashekar ಇನ್ನೂ ಅನೇಕ ಮುಂಚೂಣಿ ನಾಯಕರು ರಥಯಾತ್ರೆಯನ್ನು ಪಟ್ಟಣದ ಮುಖ್ಯ ರಸ್ತೆಯಿಂದ ಮೆರವಣಿಗೆ ಮೂಲಕ ಅಂಬೇಡ್ಕರ್ ಕಾಲೋನಿಗೆ ಕರೆದೊಯ್ದು ಒಳ ಮೀಸಲಾತಿ ಕ್ರಾಂತಿಕಾರಿ ರಥಯಾತ್ರೆಯ ಉದ್ದೇಶದ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಒಳ ಮೀಸಲಾತಿ ಸೈನಿಕರು ಭೀಮ ಕ್ರಾಂತಿ ಗೀತೆಗಳನ್ನು ಹಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಒಳ ಮೀಸಲಾತಿ ರೂವಾರಿಗಳಾದ ಭಾಸ್ಕರ್ ಪ್ರಸಾದ್ ರವರು Garuda News ಜೊತೆ ಮಾತನಾಡಿ ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟ ಮತ್ತು ಮಾತು ತಪ್ಪಿದ ಸರ್ಕಾರದ ಬಗ್ಗೆ ಕಿಡಿಕಾರಿದರು. ಹಾಗೂ ಈ ಸಂದರ್ಭದಲ್ಲಿ ಮತ್ತೊಬ್ಬ ಒಳ ಮೀಸಲಾತಿ ಕ್ರಾಂತಿಕಾರಿ ಹೋರಾಟಗಾರರಾದ ಪ್ರಭುರಾಜ್ ಕೊಡ್ಲಿರವರು ಕ್ರಾಂತಿಕಾರಿ ರಥಯಾತ್ರೆಯನ್ನು ಉದ್ದೇಶಿಸಿ ಮಾತನಾಡಿದರು. ಒಳ ಮೀಸಲಾತಿ ಸೈನ್ಯದಲ್ಲಿ ಸ್ಥಳೀಯ ಮರಿಯಮ್ಮನಹಳ್ಳಿಯ ಮುಖಂಡರಾದ ಎಲ್ ಹನುಮೇಶ್ ಅವರಿಗೆ ಒಳ ಮೀಸಲಾತಿ ತಂಡದವರು ಸನ್ಮಾನಿಸಿ ಗೌರವಿಸಿದರು. ಸ್ಥಳೀಯ ದಲಿತ ಯುವ ಮುಖಂಡರಾದ ವಿರೂಪಾಕ್ಷರವರು ಒಳ ಮೀಸಲಾತಿ ಹೋರಾಟದ ಬಗ್ಗೆ ಯುವಕರಲ್ಲಿ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಎಲ್ಲ ದಲಿತ ಮುಖಂಡರು ಒಳ ಮೀಸಲಾತಿ ಹೋರಾಟಗಾರರಿಗೆ ಹಾಗೂ ಹೋರಾಟದ ಸೈನಿಕರಿಗೆ ಸನ್ಮಾನಿಸುವುದರ ಮೂಲಕ ಕ್ರಾಂತಿಕಾರಿ ಒಳ ಮೀಸಲಾತಿ ರಥಯಾತ್ರೆಯನ್ನು ಬೀಳ್ಕೊಟ್ಟರು. ಮರಿಯಮ್ಮನಹಳ್ಳಿ ಡಿವಿಷನ್ ವರದಿಗಾರರು ಹೊನ್ನೂರ ಸ್ವಾಮಿ ಪಿ ಹೆಚ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಸರ್, ಈಗ ಎಪ್ಪತ್ತೈದು ದಿವಸದಿಂದ ಒಳ ಮೀಸಲಾತಿ ಹೋರಾಟ ಮಾಡ್ತಾ ಇದ್ದೀರಿ. ಈ ಹೋರಾಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಅಭಿಪ್ರಾಯ ಏನಿಲ್ಲ, ಸರ್ಕಾರಕ್ಕೆ ಎಚ್ಚರಿಕೆ ಅಷ್ಟೇ. ಈ ಸರ್ಕಾರ ಒಂದು ಗುಲಾಮಗಿರಿ ಸರ್ಕಾರ ಆಗಿದೆ, ನಮ್ಮ ಮಾದಿಗರನ್ನ ವಂಚಿಸುವಂತಹ ವಂಚಕ ಸರ್ಕಾರ ಆಗಿದೆ. ಮತ್ತು ಕೊಟ್ಟ ಮಾತು ಯಾವುದನ್ನು ಕೂಡ ಉಳಿಸ್ಕೋತಾ ಇಲ್ಲ.
ಒಳ ಮೀಸಲಾತಿ ಜಾರಿ ಇಲ್ಲದೆ ಯಾವುದೇ ಬಡ್ತಿಗಳನ್ನ ನೇಮಕಾತಿ ಮಾಡಲ್ಲ ಅಂತ ಹೇಳಿದಂಥ ಸರ್ಕಾರ ಇವತ್ತು ಒಳ ಮೀಸಲಾತಿ ಇಲ್ಲದೇ ನೇಮಕಾತಿಗಳನ್ನ ಬ ಏನು ಬಡ್ತಿ ನೇಮಕಾತಿಗಳನ್ನ ಮಾಡ್ತಾ ಇದೆ. ಆ ಕಾರಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಹೇಳೋದು, ನಿಮಗೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದೇನಾದ್ರು ಇದ್ದರೆ ಒಂದು ಆ ಬಡ್ತಿಗಳನ್ನ ನಿಲ್ಲಿಸಿ ಮುಖ್ಯಮಂತ್ರಿಯಾಗಿ ನೀವು ಮಾತಾಡಿದ್ದೀರಿ. ಇಲ್ಲ ಅಂತಂದರೆ ನಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ಯೋಗ್ಯನಲ್ಲ ಅಂತ ರಾಜೀನಾಮೆ ಕೊಡಿ. ಮತ್ತು ಬಾಬು ಜಗಜೀವನ್ ರಾಮ್ರವರ ಪುತ್ಥಳಿ ಮುಂದೆ, ವಿಧಾನಸೌಧದ ಮುಂದೆ ಇರುವಂಥ ಜಗಜೀವನ್ ರಾಮ್ರ ಪುತ್ಥಳಿ ಮುಂದೆ ಜಗಜೀವನ್ ರಾಮ್ರವರ ಪಾದ ಹಿಡ್ಕೊಂಡು ನಾನು ನಿಮ್ಮ ಜನ್ಮ ದಿನಾಚರಣೆ ದಿವಸ ಸುಳ್ಳನ್ನ ಹೇಳಿದ್ದೀನಿ, ಬಡ್ತಿ ಇಲ್ಲ ಅಂತ, ಆದರೆ ಬಡ್ತಿ ಮಾಡ್ತಾ ಇದ್ದೀವಿ, ನನಗೆ ಬಡ್ತಿನ ತಡೆಯುವಂಥ ಯೋಗ್ಯತೆ ಇಲ್ಲ, ದಯಮಾಡಿ ಕ್ಷಮಿಸ್ಬಿಡಿ ಜಗಜೀವನ್ ರಾಮ್ರವರೇ ಅಂತ ಜಗಜೀವನ್ ರಾಮ್ರವರಲ್ಲಿ ಕ್ಷಮೆ ಕೇಳಲಿ ಅನ್ನುವಂಥ ಆಗ್ರಹವನ್ನು ಮಾಡ್ತೀನಿ.
ಸರ್, ನಿನ್ನೆ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಒಳ ಮೀಸಲಾತಿ ಈ ಒಂದು ಸರ್ವೆನ ತಕ್ಷಣ ನಿಲ್ಲಿಸಬೇಕಂತೇಳಿ ಒಂದು ಮಾಧ್ಯಮ ಮುಖಾಂತರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರಿಯಾಗಿ ಹೇಳಿದ್ದಾರೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಹೇಳಿದ್ದಾರೆ, ಏನು ಹೇಳಿದಾರಲ್ಲ ಅದು ಸರಿ ಇದೆ ಅದು. ಯಾಕೆ ಅಂತಂದರೆ ಈ ಒಂದು ಸಮೀಕ್ಷೆ ಏನು ನಡೀತಾ ಇದೆಯಲ್ಲ, ಇದು ಟೆಕ್ನಿಕಲಿ ಸರಿಯಾಗಿ ನಡೀತಾ ಇಲ್ಲ, ತುಂಬ ಮೋಸ ಆಗ್ತಾ ಇದೆ. ಮತ್ತು ಆ್ಯಪ್ಗಳು ಸರಿಯಾಗಿ ಓಪನ್ ಆಗ್ತಾ ಇಲ್ಲ. ಮತ್ತು ಸಮೀಕ್ಷೆಗೆ ಬರೋರು ಮನೆ ಮನೆಗೆ ಬರ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಅಂಗನವಾಡಿ ಹತ್ರ ಕೂತ್ಕೊಂಡು ಎಲ್ಲರೂ ಅಲ್ಲಿಗೆ ಬನ್ನಿ ಅಂತ ಕರೆಯೋದು. ಮತ್ತು ಕೆಲವು ಕಡೆ ಅದ್ರ ಬಗ್ಗೆ ಪ್ರಜ್ಞೆ ಇಲ್ದಿದ್ದವ್ರಿಗೆ ಸುಳ್ಳು ಮಾಹಿತಿ ಕೊಟ್ಟು ಒಂದು ಹಾಳೆಗಳಲ್ಲಿ ಬರ್ಕೊಂಡು ನಾವು ಆಮೇಲೆ ಫಿಲಪ್ ಮಾಡ್ತೀವಿ, ಇಲ್ಲಿ ನೆಟ್ವರ್ಕ್ ಇಲ್ಲ ಅಂತ ಹೇಳುವಂಥದ್ದು, ಇದೆಲ್ಲವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಗೊಂದಲಗಳಿಗೆ ಸರಿಯಾದ ರೀತಿಯ ಒಂದು ಪರಿಹಾರವನ್ನು ಕಂಡುಕೊಳ್ಳೋವರೆಗೂ ಕೂಡ ಈ ಸಮೀಕ್ಷೆ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ನನಗೂ ಇಲ್ಲ. ಸ್ವಾಮೀಜಿಗಳು ಏನು ಹೇಳಿದ್ದಾರೆ ಅದು ಸರಿಗಿದೆ. ಈ ಸಮೀಕ್ಷೆಯನ್ನು ಕೂಡಲೇ ಸ್ಟಾಪ್ ಮಾಡಿದ್ರೆ ಭಾಳ ಒಳ್ಳೆಯದು. ಮತ್ತು ಅದ್ರ ಜೊತೆ ಬಡ್ತಿ ನೇಮಕಾತಿಯನ್ನು ಸ್ಟಾಪ್ ಮಾಡಬೇಕು. ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿಗೆ ಬೇಕಾದಂತಹ ದತ್ತಾಂಶಗಳು ಲಭ್ಯ ಇರೋದ್ರಿಂದ, ಈಗ ಆಲ್ರೆಡಿ ಲಭ್ಯ ಇರೋದ್ರಿಂದ ಅದರ ಆಧಾರವಾಗಲೇ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು.
ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಇದೆ ಸರ್? ಅಕಸ್ಮಾತ್ತಾಗಿ ನೀವು ಜ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂತಂದರೆ ಯಾವ ರೀತಿ ಹೋರಾಟ ಅಲ್ಲತೆ?
ಒಳ ಮೀಸಲಾತಿ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂದರೆ ಕಾಂಗ್ರೆಸ್ ಸರ್ಕಾರದ ಹಣ ಎತ್ತುತ್ತೀವಿ ಅಷ್ಟೇ, ಮತ್ತೇನು ಏನು ಹೊಸದೇನಿಲ್ಲ. ಈ ಕಾಂಗ್ರೆಸ್ ಸರ್ಕಾರವನ್ನು ಸರ್ವನಾಶ ಮಾಡೋವರೆಗೂ ನಾವು ನಿದ್ದೆ ಮಾಡೋದಿಲ್ಲ ಅಷ್ಟೇ.
ಓಕೆ, Garuda News ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು sir.
Thank you.
Thank you sir.
Mariyammanahalli ಗ್ರಾಮದ ನನ್ನ ಸಮುದಾಯದ ಬಂಧುಗಳಿಗೆ ನಮ್ಮ ಪ್ರೀತಿಯಿಂದ ತಮ್ಮ ಗ್ರಾಮಕ್ಕೆ ಸ್ವಾಗತ ಮಾಡಿಕೊಂಡು ನಮಗೆ ಶಕ್ತಿ ನೀಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದರ ಜೊತೆಗೆ ವಿಶೇಷವಾಗಿ ಅಣ್ಣ ಭಾಸ್ಕರನ್ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಸುಮಾರು ಹದಿನೇಳು ಸಾವಿರ ಕಿಲೋಮೀಟರ್ ಇಡೀ ಜಿಲ್ಲೆಯೇ ರಾಯಚೂರು ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳನ್ನ ಸೇರಿದಂತೆ ತಾಲೂಕು ತಾಲೂಕು ಕೇಂದ್ರಗಳಿಗೆ ಭೇಟಿ ಕೊಟ್ಟು ಸಮುದಾಯಕ್ಕೆ ಸ್ವಾಭಿಮಾನ ತಾಕತ್ತು ಮೂಡಿಸಿರ್ತಕ್ಕಂಥ ಅಣ್ಣ ಭಾಸ್ಕರನ್ ನೇತೃತ್ವದಲ್ಲಿ ಚಳವಳಿ ನಡೀತಾ ಇದೆ. ಈ ಒಂದು ಚಳವಳಿಗೆ ನಿಮ್ಮ ಶಕ್ತಿಯನ್ನ ತುಂಬಿ ಅಂತಕ್ಕಂಥ ಮನವಿಯನ್ನ ಮಾಡಿಕೊಳ್ಳುತ್ತೇನೆ. ಅದರ ಜೊತೆಗೆ ವಿಶೇಷವಾಗಿ ನಿಮ್ಮ ಗ್ರಾಮದ ಮರಿಯಮ್ಮನಹಳ್ಳಿ ಗ್ರಾಮದ ಪ್ರೀತಿಯ ಪುತ್ರ ನಮ್ಮ ಹನುಮೇಶ್ ಅವರು ನಮ್ಮ ಜೊತೆಗೆ ಅಣ್ಣನ ಸಾಥಿಯಾಗಿ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ಒಂದು ದಿನ ಮನೆ ಕಡೆ ಮುಖ ಮಾಡದೆ ಈ ಒಂದು ಚಳವಳಿಯಲ್ಲಿ ಭಾಗವಹಿಸಲಿಕ್ಕೆ ನಮಗೆ ನೀವು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಪುಣ್ಯ. ನಿಮ್ಮೆಲ್ಲರ ಪ್ರೀತಿ ಈ ಅನ್ವೇಷಣೆ ಮೇಲೆ ಇರಲಿ ಅಂತ, ಸಹೋದರ ಅನ್ವೇಷಣೆ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಜೊತೆಗೆ ಬಂಧುಗಳೇ, ಈ ಒಳ ಮೀಸಲಾತಿ ಚಳವಳಿ ಅಣ್ಣ ಭಾಸ್ಕರ ನೇತೃತ್ವದಲ್ಲಿ ಬಹುದೊಡ್ಡ ಚಳವಳಿಯನ್ನ ಮಾಡ್ತಕ್ಕಂಥದ್ದು. ಈ ಚಳವಳಿಯ ಉದ್ದೇಶ, ಈ ಸರ್ಕಾರ ನನ್ನ ಸಮುದಾಯಕ್ಕೆ, ನನ್ನ ಸಮುದಾಯದ ವಿದ್ಯಾರ್ಥಿಗಳಿಗೆ, ನನ್ನ ಸಮುದಾಯದ ಯುವಕರಿಗೆ, ನನ್ನ ಸಮುದಾಯದ ನೌಕರ ಬಂಧುಗಳಿಗೆ ಅನ್ಯಾಯವನ್ನ ನಿರಂತರವಾಗಿ ಮಾಡುವ ಸಂದರ್ಭದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಮುಂಚಿತವಾಗಿ ನನ್ನ ಸಮುದಾಯಕ್ಕೆ ಅನ್ಯಾಯ ಮಾಡಲು ಹೊರಟಾಗ ರಾಜ್ಯದಲ್ಲಿ ಗಟ್ಟಿತನದಿಂದ ಧ್ವನಿ ಎತ್ತಿರ್ತಕ್ಕಂಥದ್ದು ಯಾರ್ಯಾರಿದ್ರೆ ಅದು ಅಣ್ಣ ಭಾಸ್ಕರನ್ ಅಂತಕ್ಕಂಥ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಚಳವಳಿ ನಡ್ತಕ್ಕಂಥ ಸಮುದಾಯಕ್ಕೋಸ್ಕರ ಇವತ್ತು ಸಮುದಾಯವನ್ನ, ಸಮುದಾಯದಲ್ಲಿರ್ತಕ್ಕಂಥ ನನ್ನ ಸಮುದಾಯದ ನೌಕರ ಬಂಧುಗಳನ್ನ ರಕ್ಷಣೆ ಮಾಡಬೇಕು, ಆ ಸಮುದಾಯಕ್ಕೆ ನ್ಯಾಯ ಕೊಡ್ಬೇಕಂತಕ್ಕಂಥ ಈ ಚಳವಳಿಗೆ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿರ್ತಕ್ಕಂಥ ತನು ಮನ ಧನ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚನ್ನು ಮಾಡಿ ಇವತ್ತು ಸಮುದಾಯಕ್ಕೆ ದುಡ್ಲಿಕ್ಕೆ ನಿಂತಿರ್ತಕ್ಕಂಥ ಅಣ್ಣನವರಿಗೆ ನಿಮ್ಮೆಲ್ಲರ ಶಕ್ತಿ ತಾಕತ್ತು ಕೊಡ್ಬೇಕಂತಕ್ಕಂಥ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಇವತ್ತು ಮನೆ ಮಟ್ಟ ಬಿಟ್ಟು ಸುಮಾರು ನಮ್ಮ ಮೂವತ್ತ್ ಮೂರು ಭೀಮ ಸೈನಿಕರು ಇನ್ನೂ ಮನೆಯನ್ನ ಮುಖ ನೋಡದೆ ಕುಟುಂಬವನ್ನು ತ್ಯಾಗ ಮಾಡಿ ಇವತ್ತು ಸಮುದಾಯಕ್ಕೋಸ್ಕರ ದುಡಿತಕ್ಕಂಥ ಈ ಸಂದರ್ಭದಲ್ಲಿ ನೀವು ನಮ್ಮೆಲ್ಲರಿಗೂ ಶಕ್ತಿ ಆಗ್ಬೇಕು. ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ದಯವಿಟ್ಟು ಜೂನ್ ಒಂಬತ್ತಕ್ಕೆ ಇವತ್ತು ಸರ್ಕಾರದ ವಿರುದ್ಧ ಬಹುದೊಡ್ಡ ಚಳವಳಿಯನ್ನ ಪ್ರಾರಂಭ ಮಾಡ್ತಾ ಇದೀವಿ, ಬಹುದೊಡ್ಡ ಚಳವಳಿಯನ್ನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಮರಿಯಮ್ಮನಹಳ್ಳಿ ಈ ಒಂದು ಗ್ರಾಮದಿಂದ ಜೂನ್ ಒಂಬತ್ತಕ್ಕೆ ಅವತ್ತೇ ಪ್ರೊಫೆಸರ್ ಬಿ ಕೆ ಕೃಷ್ಣಪ್ಪನವರ ಹುಟ್ಟಿದಬ್ಬ, ಆ ಸಂದರ್ಭದಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ಲಿಕ್ಕೆ ಮುಂಚಿತವಾಗಿ ಬಡ್ತಿ ನೇಮಕಾತಿಯನ್ನ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡಿ ಜೂನ್ ಒಂಬತ್ತರೊಳಗಾಗಿ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತಕ್ಕಂಥ ನಮ್ಮ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಸರ್ಕಾರ ಈಡೇರಿಸದೆ ಹೋದ್ರೆ ನಾವೆಲ್ಲರೂ ಆ ವಿಧಾನಸೌಧದ ಮೆಟ್ಟಿಲ ಮುಂದೆ ಹೆಣಗಳಾಗಿ ಹೋಗ್ಲಿಕ್ಕೆ ಸಿದ್ಧರಾಗಿದ್ದೀವಿ. ನೀವೆಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಗಾಡಿ ಮಾಡಿಕೊಂಡು, ಬಸ್ ಮಾಡಿಕೊಂಡು ನಮಗೆ ಬೆಂಬಲ ಕೊಡ್ಬೇಕಂತಕ್ಕಂಥ ಮನವಿಯನ್ನು ಮಾಡಿಕೊಳ್ತಾ ಇದೀವಿ. ನೆನಪಿಟ್ಟುಕೊಳ್ಳಿ, ಜೂನ್ ಒಂಬತ್ತು ನನ್ನ ಸಮುದಾಯದ ಅಳಿವುಳಿವಿನ ಪ್ರಶ್ನೆ, ನನ್ನ ಸಮುದಾಯದ ವಿದ್ಯಾರ್ಥಿಗಳ ಅಳಿವುಳಿವಿನ ಪ್ರಶ್ನೆ. ಆ ನಿಟ್ಟಿನಲ್ಲಿ ಬಹುದೊಡ್ಡ ಸಂಖ್ಯೆಯಲ್ಲಿ ಈ ಗ್ರಾಮದಿಂದ ಬರಬೇಕು, ನಮಗೆ ಶಕ್ತಿ ತುಂಬಕ್ಕಂತ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಹಾಗೇನೆ ಎಲ್ಲರಿಗೂ ಕೂಡ ಸನ್ಮಾನ ಮಾಡೋಣ. ಎಲ್ಲರಿಗೂ. ನಮ್ಮ ಬಳ್ಳಾರಿ ಜಿಲ್ಲೆಯ
ಅಣ್ಣವರು, ರಘುರಾಜ್ ಕೊಂಡ್ಲಣ್ಣವರು, ಪುಟ್ಟಣ್ಣ, ಮೈಸೂರು ಪುಟ್ಟಣ್ಣ, ನೀಲ್ಕಂಠಣ್ಣ ವಿಜಯನಗರ, ಅಲಿಯಾಸ್ ರೆಡ್ಡಿ, ಬೈಕರ್ ಸುಂದರಣ್ಣವರು, ಕಲಾವಿದರು, ರಾಜಪ್ಪಣ್ಣ, ಮೌನೇಶ್ ಮೇಸ್ತ್ರಣ್ಣವರು, ಬಸವರಾಜ ಹೊಸಮಣಿ ಅಣ್ಣವರು, ಗದಗ್, ನಿಮ್ಮ ಅಣ್ಣರದಾರ, ಲಕ್ಷ್ಮಣ್ ಭಂಡಾರಿ ಅಣ್ಣವರು, ವಿನೋದ್ ಕುಮಾರ್ ಅಣ್ಣವರು, ಅವರು ಕೂಡ ತೇಜು ಬೆಂಗಳೂರಣ್ಣ, ಲಕ್ಷ್ಮಣ್ ಭಂಡಾರಿ ಅಣ್ಣವರು, ಲಕ್ಷ್ಮಣ್ ಭಂಡಾರಿ. ಜೈ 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 ಭೀಮ್, ಜೈ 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 ಭೀಮ್. ಕ್ರಾಂತಿಕಾರಿ ಹೋರಾಟಕ್ಕೆ, ಕ್ರಾಂತಿಕಾರಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ.